ಹಾಯ್ ಆಲ್, ಎಲ್ಲರಿಗೂ Shilpa's Home Diary ಚಾನಲ್ಗೆ ಸ್ವಾಗತ. ಕನ್ಯಾಕುಮಾರಿ ನೋಡ್ಕೊಂಡು ಹೋಗಬೇಕು ಅಂತ ಡಿಸೈಡ್ ಮಾಡಿದ್ವಿ. ಸೊ ಕನ್ಯಾಕುಮಾರಿಯಲ್ಲಿ ಏನೇನಿದೆ, ಕನ್ಯಾಕುಮಾರಿಯ ವಿಶಿಷ್ಟತೆ ಏನು, ಅಲ್ಲಿ ಏನೇನು ನೋಡಬೇಕು, ನಿಮಗೆ ಇದೆಲ್ಲದರ ಬಗ್ಗೆ ಮಾಹಿತಿಯನ್ನು ನಾನು ಈ ವಿಡಿಯೋದಲ್ಲಿ ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ನನ್ನ ವಿಡಿಯೋನ ಯಾರು ಮೊದಲನೇ ಬಾರಿಗೆ ನೋಡ್ತಾ ಇದ್ದೀರಾ ಅವರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡ್ಕೊಳ್ಳಿ ಹಾಗೂ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆಲ್ಲ ನನ್ನ ವಿಡಿಯೋನ ಶೇರ್ ಮಾಡಿ. ಸೊ ನಾವಿವಾಗ ಬಂದಿದ್ದು ಕನ್ಯಾಕುಮಾರಿಗೆ. ನಾವು ಕನ್ಯಾಕುಮಾರಿ ರೀಚ್ ಆಗೋಷ್ಟರಲ್ಲಿ ಮಧ್ಯಾಹ್ನ ಊಟದ ಟೈಮ್ ಆಗಿಬಿಟ್ಟಿತ್ತು. ಆದ್ದರಿಂದ ನಾವು ಊಟ ಮಾಡ್ಕೊಂಡು ಹೋಗೋಣ ಅಂತ ಹೋಟೆಲ್ ಹುಡುಕ್ತಾ ಇದ್ವಿ. ನಮ್ಮ ಡ್ರೈವರ್ ಬಂದು ಹೇಳಿದ್ರು, ಈ ಹೋಟೆಲ್ ಸರವಣ ಅಂತ ಇದೆಯಲ್ಲ, ಅಲ್ಲಿ ಊಟ ತುಂಬ ಚೆನ್ನಾಗಿರುತ್ತೆ, ಅಲ್ಲಿ ಎಂಟ್ರೆನ್ಸಲ್ಲೇ ಹೋಟೆಲ್ ಇರೋದ್ರಿಂದ ನೀವು ಈಸಿಯಾಗಿ ಊಟ ಮಾಡ್ಕೊಂಡು ಹೋಗ್ಬೋದು ಅಂತ ಹೇಳಿದ್ರು. ಆದ್ದರಿಂದ ನಾವೆಲ್ಲರೂ ಅಲ್ಲಿಗೆ ಊಟ ಮಾಡೋದಕ್ಕೋಸ್ಕರ ಹೋದ್ವಿ. ಕೇರಳಗೆ ಹೋದವರು ತಮಿಳ್ನಾಡು ಹೇಗೆ ರೀಚ್ ಆದರು ಅಂತ ನೋಡ್ತಾ ಇದ್ದೀರಾ. ಆ್ಯಕ್ಚುಲಿ ನಾವು ಇದ್ದಿದ್ದು ಬಂದು ಪೂವಾರಲ್ಲಿ ಅಲ್ವಾ, ಅಲ್ಲಿಂದ ಕನ್ಯಾಕುಮಾರಿ ತುಂಬ ಹತ್ತಿರ ಇತ್ತು. ಆದ್ದರಿಂದ ಇದನ್ನು ಕೂಡ ಮಿಸ್ ಮಾಡ್ಕೊಳ್ಳೋದು ಬೇಡ ಅಂತ ಅಂದ್ಕೊಂಡು ನಾವು ಇವಾಗ ಕನ್ಯಾಕುಮಾರಿ ನೋಡೋದಕ್ಕೋಸ್ಕರ ಬಂದಿದ್ದೀವಿ. ಸೊ ಊಟ ಮುಗಿಸ್ಕೊಂಡು ಇಲ್ಲಿ ಒಳಗಡೆ ಹೋಗೋದಕ್ಕೆ ಎಂಟ್ರೆನ್ಸ್ ಹತ್ರ ಬಂದರೆ ಅಯ್ಯಯ್ಯಪ್ಪ, ಕ್ಯೂ ನೋಡಿದ್ರೇ ಸಾಕಾಗೋಯ್ತು. ಇಷ್ಟು ಕ್ಯೂ ಅಲ್ಲಿ ನಿಂತ್ಕೊಂಡು ಹೇಗಪ್ಪ ಹೋಗೋದು ಅಂತ ಯೋಚನೆ ಮಾಡ್ತಿರ್ಬೇಕಾದ್ರೆ ಪಕ್ಕದಲ್ಲಿ ಸ್ಪೆಷಲ್ ಎಂಟ್ರೆನ್ಸ್ ಕಾಣಿಸ್ತು. ಅದರಲ್ಲಿ ತ್ರೀ ಹಂಡ್ರೆಡ್ ರುಪೀಸ್ ಟಿಕೆಟ್ ತೊಗೊಳ್ಬೇಕು. ಈ ತ್ರೀ ಹಂಡ್ರೆಡ್ ರುಪೀಸ್ ಟಿಕೆಟ್ ತೊಗೊಂಡ್ರೆ ಒಳಗಡೆ ಹೋಗ್ಬೋದು. ಆ್ಯಕ್ಚುಲಿ ಜನರಲ್ಲಾಗಿ ಕ್ಯೂ ಅಲ್ಲಿ ನಿಂತ್ಕೊಂಡ್ರೆ ಫಿಫ್ಟಿ ರುಪೀಸ್ ಟಿಕೆಟು, ಈ ಸ್ಪೆಷಲ್ ಎಂಟ್ರಿಯಲ್ಲಿ ನಿಂತ್ಕೊಂಡ್ರೆ ತ್ರೀ ಹಂಡ್ರೆಡ್ ರುಪೀಸ್ ಟಿಕೆಟ್. ಎರಡಕ್ಕೂ ಜಾಸ್ತಿ ಏನು ಡಿಫ್ರೆನ್ಸ್ ಇಲ್ಲ. ಇಲ್ಲಿ ತುಂಬ ಜನ ಇರೋದ್ರಿಂದ ಫಿಫ್ಟಿ ರುಪೀಸ್ ಕ್ಯೂ ಅಲ್ಲಿ ತುಂಬ ಹೊತ್ತು ಒಳಗಡೆ ಹೋಗ್ಬೇಕಾ ಹೋಗೋದಕ್ಕೆ ಕ್ಯೂ ಇರುತ್ತೆ. ತ್ರೀ ಹಂಡ್ರೆಡ್ ರುಪೀಸಲ್ಲಿ ಸ್ವಲ್ಪ ಒಳಗಡೆ ಹೋಗೋದಕ್ಕೆ ಜನ ಕಮ್ಮಿ ಇರ್ತಾರೆ, ಕ್ಯೂ ಕೂಡ ಚಿಕ್ಕದಿರುತ್ತೆ. ಸೊ ನಾವೆಲ್ಲ ಏನು ಮಾಡಿದ್ವಿ, ನಮಗೆ ಅಷ್ಟೊಂದು ಟೈಮ್ ಕೂಡ ಇರಲಿಲ್ಲ, ಮಕ್ಕಳನ್ನ ಹಿಡ್ಕೊಂಡು ಅಷ್ಟು ಕ್ಯೂ ಅಲ್ಲಿ ನಿಂತ್ಕೊಳ್ಳೋದಕ್ಕೆ ಆಗ್ತಾನೂ ಇರಲಿಲ್ಲ. ಆದ್ದರಿಂದ ಸ್ಪೆಷಲ್ ಎಂಟ್ರೆನ್ಸ್ ಟಿಕೆಟ್ನ ಪರ್ಚೇಸ್ ಮಾಡಿಬಿಟ್ಟು ಇವಾಗ ಒಳಗಡೆ ಹೋಗ್ತಾ ಇದ್ದೀವಿ.
ಆಲ್ಮೋಸ್ಟ್ ಟೂ ಅವರ್ಸ್ ಕ್ಯೂ ಆದಮೇಲೆ ನಾವು ಇವಾಗ ಇಲ್ಲಿ ಫೆರಿಯಲ್ಲಿ ಹೋಗಬೇಕು. ಫೆರಿಯಲ್ಲಿ ಹೋಗೋದಕ್ಕೆ ಇಷ್ಟೊಂದು ಕ್ಯೂ, ತುಂಬ ಜನ ಇದ್ದಿದ್ದರಿಂದ ತುಂಬಾ ಟೈಮ್ ಆಯಿತು. ಇಲ್ಲಿ ಎಂಟ್ರೆನ್ಸ್ ಬಂದು ನಾಲ್ಕು ಗಂಟೆಗೆ ಕ್ಲೋಸ್ ಆಗುತ್ತೆ. ಲಕೀಲಿ ಕ್ಯೂ ಅಲ್ಲಿ ನಾವೇ ಲಾಸ್ಟ್ ಇದ್ದಿದ್ದು ಅನಿಸುತ್ತೆ. ಇನ್ನು ಹತ್ತು ನಿಮಿಷ ಲೇಟ್ ಆಗಿದ್ರೂ ಕೂಡ ನಮಗೆ ಎಂಟ್ರಿ ಕ್ಲೋಸ್ ಆಗಿ ಕನ್ಯಾಕುಮಾರಿ ನೋಡೋ ಅಪಾರ್ಚುನಿಟಿ ಮಿಸ್ ಆಗ್ತಾಯಿತ್ತು. ಲಕಿಲಿ ನಾವು ಒಳಗಡೆ ಹೋದ್ವಿ. ಇವಾಗ ನಾವೆಲ್ಲ ಫೆರಿಯಲ್ಲಿ ಹೋಗ್ತಾ ಇದ್ದೀವಿ. ಇದೊಂಥರ ಫೆರಿಯಲ್ಲಿ ಹೋಗೋ ಜರ್ನಿ ಇದೆಯಲ್ಲ, ಅದಂತೂ ನನಗೆ ತುಂಬಾ ಇಷ್ಟ ಆಯಿತು. ಮಕ್ಕಳು ಕೂಡ ತುಂಬಾ ಎಂಜಾಯ್ ಮಾಡಿದ್ರು. ಇಲ್ಲಿಂದ ವ್ಯೂ ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ? ನೀರು, ಸುತ್ತಲೂ ನೀರು, ಮಧ್ಯದಲ್ಲಿ ಒಂದು ರಾಕ್ ಮೆಮೋರಿಯಲ್ ಮತ್ತು ಅದು ಪ್ರತಿಮೆ, ಅದು ಜಾಗ ಮಾತ್ರ ಸಖತ್ತಾಗಿದೆ. ಅಲ್ಲಿಗೆ ಹೋದವರು ಈ ಜಾಗನ ಮಿಸ್ ಮಾಡಲೇಬೇಡಿ. ಈ ಫೆರಿಯಲ್ಲಿ ಹೋಗೋ ಜರ್ನಿ ಅಂತೂ ತುಂಬಾ ಚೆನ್ನಾಗಿತ್ತು. ಫೆರಿಯಲ್ಲಿ ಹೋಗೋದಕ್ಕೆ ಲೈಫ್ ಜಾಕೆಟ್ ಕೂಡ ಕೊಡ್ತಾರೆ. ಸೊ ಆದ್ದರಿಂದ ಸೇಫ್ಟಿ ಪರ್ಪಸ್ಗೋಸ್ಕರ ಎಲ್ಲರೂ ಲೈಫ್ ಜಾಕೆಟನ್ನು ವೇರ್ ಮಾಡಲೇಬೇಕು. ಸೊ ಇವಾಗ ನಾವು ಈ ಕಡೆ ರೀಚ್ ಆದ್ವಿ. ಇಲ್ಲಿರೋದು ವಿವೇಕಾನಂದ ರಾಕ್ ಮೆಮೋರಿಯಲ್ ಮತ್ತು ತಿರುವಳ್ಳುವಾರ್ ಪ್ರತಿಮೆ. ಇದು ಯಾಕೆ ಪ್ರತಿಷ್ಠಾಪನೆ ಮಾಡಿರೋದು ಅಂದರೆ, ತಿರುವಳ್ಳುವಾರ್ ಅಂದರೆ ಇವರು ತಮಿಳ್ನಾಡಿನ ಶ್ರೇಷ್ಠ ಕವಿಗಳಲ್ಲಿ ಒಬ್ಬರು. ಸೊ ಅವರಿಗೆ ಗೌರವ ಸೂಚಿಸೋ ಸಲುವಾಗಿ ತಮಿಳ್ನಾಡು ಗೌರ್ಮೆಂಟ್ ಅವರು ಟೂ ತೌಸಂಡಲ್ಲಿ ಈ ಪ್ರತಿಮೆ ಆಲ್ಮೋಸ್ಟ್ ನೂರ ಮೂವತ್ತ್ಮೂರು ಅಡಿ ಎತ್ತರದ ಪ್ರತಿಮೆಯನ್ನು ನಿರ್ಮಾಣ ಮಾಡಿದ್ದಾರೆ. ನೋಡಿ, ನಾನು ಇವಾಗೇನು ತೋರಿಸ್ತಾ ಇದ್ದೀನಲ್ಲ, ಅದು ವಿವೇಕಾನಂದ ರಾಕ್ ಮೆಮೋರಿಯಲ್ ಹಾಲ್. ಇಲ್ಲಿ ನಿಂತ್ಕೊಂಡು ನೋಡ್ತಾ ಇದ್ರೆ ಸುತ್ತಲೂ ನೀರು, ಎಷ್ಟು ಚೆನ್ನಾಗಿದೆ ಜಾಗ ಅಂದರೆ, ಕೇರಳಕ್ಕೆ ಹೋದವರಾಗಲಿ ತಮಿಳ್ನಾಡಿಗೆ ಹೋದವರಾಗಲಿ ಈ ಜಾಗನ ಒಂದು ಸಲ ವಿಸಿಟ್ ಮಾಡಲೇಬೇಕು, ಅಷ್ಟು ಚೆನ್ನಾಗಿದೆ ಈ ಜಾಗ. ಇವಾಗ ಇಲ್ಲಿ ತೋರಿಸ್ತಾ ಇರೋದು ವಿವೇಕಾನಂದ ರಾಕ್ ಮೆಮೋರಿಯಲ್ ಹಾಲ್. ಒಳಗಡೆ ಶಾರದಾ ದೇವಿಯವರ ಫೋಟೋ ಇದೆ, ರಾಮಕೃಷ್ಣ ಪರಮಹಂಸರ ಫೋಟೋ ಇದೆ, ಮತ್ತು ವಿವೇಕಾನಂದ ಸ್ಟ್ಯಾಚು ಕೂಡ ಇದೆ. ಒಳಗಡೆ ಹೋದಾಗ ನಮಗೆ ವಿಡಿಯೋ ಮಾಡೋದಕ್ಕೆ ಅವಕಾಶ ಇರಲಿಲ್ಲ, ಆದ್ದರಿಂದ ಇದ್ರ ಬಗ್ಗೆ ಡೀಟೇಲ್ ಆಗಿ ವಿಡಿಯೋ ಮಾಡೋದಕ್ಕೆ ಆಗಲಿಲ್ಲ. ಇಲ್ಲಿ ಒಳಗಡೆ ಧ್ಯಾನದ ಹಾಲ್ ಕೂಡ ಇದೆ. ಅಲ್ಲಿ ತುಂಬ ನಿಶಬ್ದವಾಗಿರೋದ್ರಿಂದ ನೀವು ಅಲ್ಲಿಗೆ ಹೋಗಿ ಧ್ಯಾನ ಕೂಡ ಮಾಡ್ಬೋದು. ಈ ರಾಕ್ ಮ್ಯೂಸಿಯಮಲ್ಲಿ ಸನ್ರೈಸ್ ಕ್ಯಾಲೆಂಡರ್ ಕೂಡ ಇದೆ. ಸನ್ರೈಸ್ ಕ್ಯಾಲೆಂಡರ್ ಅಂದರೆ ಪ್ರತಿದಿನ, ಅಂದರೆ ವರ್ಷದ ಮುನ್ನೂರ ಅರವತ್ತೈದು ದಿನಗಳಲ್ಲೂ ಉತ್ತರಾಯಣ ಕಾಲದಲ್ಲಿ ಹಾಗೂ ದಕ್ಷಿಣಾಯನ ಕಾಲದಲ್ಲಿ ಸೂರ್ಯ ಯಾವ ಯಾವ ಟೈಮಿಗೆ ಉದಯಿಸ್ತಾನೆ ಅಂತ ಎಲ್ಲದನ್ನ ಈ ಕ್ಯಾಲೆಂಡರಲ್ಲಿ ಡೀಟೇಲ್ ಆಗಿ ಬರೆದಿದ್ದಾರೆ. ಇಲ್ಲಿ ಎಷ್ಟು ಜೋರಾಗಿ ಗಾಳಿ ಬೀಸ್ತಾ ಇತ್ತು ಅಂದರೆ ನಾವೆಲ್ಲಿ ಹಾರು ಹೋಗ್ತೀವೋ ಅಂತ ಫೀಲ್ ಆಗ್ತಾ ಇತ್ತು, ಅಷ್ಟು ಚೆನ್ನಾಗಿ ಗಾಳಿ ಬೀಸ್ತಾ ಇತ್ತು. ನೋಡಿ, ಈ ಗಾಳಿಗೆ ಅಪೋಸಿಟ್ ಆಗಿ ಇವಳು ಜೋರಾಗಿ ಓಡ್ ಬರೋದಕ್ಕೆ ಟ್ರೈ ಮಾಡಿ ಎಷ್ಟು ಎಂಜಾಯ್ ಮಾಡ್ತಾ ಇದ್ದಾಳೆ. ನಮ್ಮ ಭಾರತದಲ್ಲೇ ಲೈಫಲ್ಲಿ ಒಂದ್ಸಲ ನೋಡಬೇಕಾದಂಥ ಜಾಗಗಳಲ್ಲಿ ಈ ಕನ್ಯಾಕುಮಾರಿ ಕೂಡ ಒಂದು. ಸುತ್ತಲೂ ನೀರಿದೆ, ಮಧ್ಯದಲ್ಲಿ ಪ್ರದೇಶ ಎಷ್ಟು ಚೆನ್ನಾಗಿದೆ ಅಂದರೆ ತುಂಬಾ ಚೆನ್ನಾಗಿದೆ. ಅಲ್ಲಿಗೆ ಹೋದವರೇ ಇದನ್ನು ಫೀಲ್ ಮಾಡೋದಕ್ಕೆ ಸಾಧ್ಯ. ಸೊ ಮುಂಚೆ ಇಲ್ಲಿ ಸ್ಟ್ಯಾಚು ಕಡೆ ಹೋಗೋದಕ್ಕೆ ಬ್ರಿಡ್ಜ್ ಇರಲಿಲ್ಲ, ಆದ್ದರಿಂದ ಅಲೆಗಳು ಕಡಿಮೆ ಇದ್ದಾಗ ಬೋಟಲ್ಲೇ ಕರ್ಕೊಂಡು ಹೋಗ್ತಾ ಇದ್ರು. ಬಟ್ ಇವಾಗ ರೀಸೆಂಟಾಗಿ ಈ ಗ್ಲಾಸ್ ಬ್ರಿಡ್ಜ್ ನಿರ್ಮಾಣ ಆಗಿದ್ರಿಂದ ನೀವು ಈ ಬ್ರಿಡ್ಜ್ ಮೇಲೇ ವಾಕ್ ಮಾಡಿಕೊಂಡು ಆ ಮೆಮೋರಿಯಲ್ ಹತ್ರ ಹೋಗ್ಬೋದು. ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ ಕೆಳಗಡೆ ಸಮುದ್ರ ಕಾಣಿಸುತ್ತೆ. ಈ ಗ್ಲಾಸ್ ಬ್ರಿಡ್ಜ್ ತುಂಬಾ ಚೆನ್ನಾಗಿದೆ. ಎರಡು ಸಾವಿರದ ನಾಲ್ಕರಲ್ಲಿ ಇಲ್ಲಿ ಚಂಡಮಾರುತ ಜಾಸ್ತಿಯಾಗಿ ಎಂಟುನೂರು ಜನ ಕೊಚ್ಕೊಂಡು ಹೋಗಿರ್ತಾರೆ. ಆದರೆ ಈ ರಾಕ್ ಮೆಮೋರಿಯಲ್ ಹಾಲ್ಗೆ ಮತ್ತು ಈ ಸ್ಟ್ಯಾಚುಗೆ ಯಾವುದೇ ಜಾಸ್ತಿ ಡ್ಯಾಮೇಜ್ ಕೂಡ ಆಗಿರಲ್ಲ. ಸೊ ಎಂತಹ ವಿಸ್ಮಯ ಅಲ್ವಾ ಗೈಸ್. ಸೊ ನಾವು ಬ್ರಿಡ್ಜಿಂದ ಕ್ರಾಸ್ ಮಾಡ್ಕೊಂಡು ಬಂದಮೇಲೆ ಇಲ್ಲಿ ಮೇಲ್ಗಡೆ ಸ್ಟ್ಯಾಚು ಹತ್ರ ಹೋಗೋದಕ್ಕೆ ಸ್ಟೆಪ್ಸ್ ಇದೆ. ಸ್ವಲ್ಪ ಸ್ಟೆಪ್ಸ್ ಜಾಸ್ತಿನೇ ಇರೋದ್ರಿಂದ ಏಜ್ ಆದವರಿಗೆ ಮೇಲ್ಗಡೆ ಹೋಗೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಸೊ ಇಲ್ಲಿಂದ ಸ್ಟೆಪ್ಸ್ ಎಲ್ಲ ಹತ್ಕೊಂಡು ಮೇಲ್ಗಡೆ ಹೋಗಬೇಕು. ಸೊ ಮೇಲ್ಗಡೆ ಹೋದ್ಮೇಲೆ ನೋಡಿ ಸ್ಟ್ಯಾಚು ಎಷ್ಟು ದೊಡ್ಡದಾಗಿ ಈ ಥರ ಕಾಣಿಸುತ್ತೆ. ನಾವು ಸ್ಯಾಟರ್ಡೆ ಹೋಗಿದ್ರಿಂದ ಕ್ರೌಡ್ ತುಂಬಾ ಜಾಸ್ತಿ ಇತ್ತು ಮತ್ತು ಸ್ಕೂಲ್ ಸ್ಟೂಡೆಂಟ್ಸ್ ಕೂಡ ತುಂಬ ಇದ್ದರು. ಸೊ ನೋಡಿ ಇಲ್ಲಿಂದ ರಾಕ್ ಮೆಮೋರಿಯಲ್ ಮತ್ತು ಈ ಕಡೆ ಕನ್ಯಾಕುಮಾರಿ ಸಿಟಿ ಎಲ್ಲ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ. ಈ ಗ್ಲಾಸ್ ಬ್ರಿಡ್ಜ್ ಮೇಲೆ ನಡೆಯೋದಂತೂ ಮಕ್ಕಳು ತುಂಬಾ ಎಂಜಾಯ್ ಮಾಡಿದ್ರು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ, ತುಂಬ ಚೆನ್ನಾಗಿದೆ.
ಸೊ ಬೋಟಲ್ಲಿ ನೀವು ಬಂದ ಮೇಲೆ ಟೈಮ್ ಲಿಮಿಟ್ ಅಂತೂ ಇರೋಲ್ಲ, ಬೋಟ್ಸ್ ಬರ್ತಾ ಇರುತ್ತೆ, ಹೋಗ್ತಾ ಇರುತ್ತೆ, ಆದರೆ ಕ್ಯೂ ಮಾತ್ರ ಇದ್ದೇ ಇರುತ್ತೆ. ಹೋಗಬೇಕಾದ್ರೆ ಅಷ್ಟೊಂದು ಕ್ಯೂ ಇರಲಿಲ್ಲ. ಆ್ಯಕ್ಚುಲಿ ನಾವೇ ಲಾಸ್ಟಿಗೆ ಇದ್ದಿದ್ದರಿಂದ ನಮ್ಮದು ಆಲ್ಮೋಸ್ಟ್ ಲಾಸ್ಟ್ ಬೋಟ್ ಅಂತ ಅನಿಸುತ್ತೆ, ಆದ್ದರಿಂದ ಕ್ಯೂ ಜಾಸ್ತಿ ಇರಲಿಲ್ಲ. ಸೊ ಅಲ್ಲೆಲ್ಲ ಚೆನ್ನಾಗಿ ಟೈಮ್ ಸ್ಪೆಂಡ್ ಮಾಡಿ ನಾವು ಇವಾಗ ವಾಪಸ್ ಹೋಗ್ತಾ ಇದ್ದೀವಿ. ಇಲ್ಲಿ ಮೂರು ಸಮುದ್ರಗಳು ಒಂದಾಗತ್ತೆ, ಬಂಗಾಳ ಕೊಲ್ಲಿ, ಅರಬ್ಬಿ ಸಮುದ್ರ ಮತ್ತು ಹಿಂದೂ ಮಹಾಸಾಗರ. ಆದ್ದರಿಂದ ಇದನ್ನು ಪವಿತ್ರವಾದ ತ್ರಿವೇಣಿ ಸಂಗಮ ಅಂತ ಕೂಡ ಕರೀತಾರೆ. ಇಲ್ಲಿ ಕನ್ಯಾಕುಮಾರಿ ಅಮ್ಮನವರ ದೇವಸ್ಥಾನ ಕೂಡ ಇದೆ. ಒಳಗಡೆ ಕೂಡ ವಿಡಿಯೋ ಮಾಡೋದಕ್ಕೆ ಆಗಲಿಲ್ಲ, ಆದರೆ ನೋಡೋದಕ್ಕೆ ಮಾತ್ರ ತುಂಬ ಚೆನ್ನಾಗಿದೆ. ನೂರ ಎಂಟು ಶಕ್ತಿಪೀಠಗಳಲ್ಲಿ ಈ ದೇವಸ್ಥಾನ ಕೂಡ ಒಂದು. ಸೊ ಕನ್ಯಾಕುಮಾರಿಗೆ ವಿಸಿಟ್ ಮಾಡಿರೋರು ಈ ಕನ್ಯಾಕುಮಾರಿ ದೇವಸ್ಥಾನಕ್ಕೆ ಹೋಗಲೇಬೇಕು. ನೋಡಿ, ಇಲ್ಲಿ ಲೇಸರ್ ಶೋ ಕೂಡ ಇರುತ್ತೆ, ಆದರೆ ನಮಗೆ ಅದನ್ನೆಲ್ಲ ಅಟೆಂಡ್ ಮಾಡೋದಕ್ಕೆ ಟೈಮ್ ಕೂಡ ಆಗಿರಲಿಲ್ಲ. ಬಟ್ ನಾವು ಇರೋ ಜಾಗದಿಂದ ಇಲ್ಲಿ ಲೇಸರ್ ಶೋ ಹೇಗೆ ನಡೆಯುತ್ತೆ ಅಂತ ಸ್ವಲ್ಪ ನೋಡೋದಕ್ಕೂ ಸಿಕ್ತು. ಲೇಸರ್ ಶೋನ ನೋಡೋರು ಇಲ್ಲಿ ಟಿಕೆಟ್ ತಗೊಂಡು ಲೇಸರ್ ಶೋನ ನೋಡಿಕೊಂಡು ಹೋಗ್ಬೋದು. ಸೊ ಇದು ನಮ್ಮ ಇವತ್ತಿನ ಕನ್ಯಾಕುಮಾರಿಯಲ್ಲಿ ನಾವು ಟೈಮ್ ಸ್ಪೆಂಡ್ ಮಾಡಿದಂಥ ವ್ಲಾಗ್ ಆಗಿತ್ತು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಮತ್ತು ಈ ಜಾಗನ ನಿಮಗೂ ಕೂಡ ನೋಡಬೇಕು ಅನಿಸಿದ್ರೆ ನೀವು ಕೂಡ ಒಂದ್ಸಲ ಇಲ್ಲಿ ವಿಸಿಟ್ ಮಾಡಿ. ಈ ಜಾಗ ಮಾತ್ರ ಮಿಸ್ ಮಾಡೋದಕ್ಕೆ ಹೋಗಬೇಡಿ, ತುಂಬಾ ಚೆನ್ನಾಗಿದೆ. ಸೊ ನಾವಿಲ್ಲಿ ಕನ್ಯಾಕುಮಾರಿ ಎಲ್ಲ ನೋಡಿಕೊಂಡು ವಾಪಸ್ ರೂಮ್ಗೆ ಹೋದ್ವಿ. ಆನ್ the way ಇನ್ನೊಂದು ದೇವಸ್ಥಾನಕ್ಕೂ ಕೂಡ ಹೋಗಿದ್ವಿ, ಬಟ್ ಅಲ್ಲಿ ವಿಡಿಯೋ ಶೂಟಿಂಗ್ ಎಲ್ಲ ಮಾಡೋದಕ್ಕಾಗಲಿಲ್ಲ. ಆದ್ದರಿಂದ ಈ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ಡೇ ನಾವು ಪೂವಾರ್ ರೆಸಾರ್ಟಿಂದ ಚೆಕ್ಔಟ್ ಮಾಡಿಬಿಟ್ಟು ಎಲ್ಲಿಗೆ ಹೋದ್ವಿ, ನಮ್ಮ ಮುಂದಿನ ಜರ್ನಿ ಬಗ್ಗೆ ಡೀಟೇಲ್ಸ್ನ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಅಲ್ಲಿವರೆಗೂ ನನ್ನ ವೀಡಿಯೋಸ್ನ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ. ಜೈ Shriram. Thank you for watching.